ಮಾರುತಿ ಗಂಜಾಳಿಯವರು ಹಾರ್ಮೋನಿಯಂ ಮಾಸ್ತರ್ ಅವರಿಗೆ 101 ರೂಪಾಯಿ ಕಾಣಿಕೆಯಾಗಿ ಕೊಟ್ಟಿದ್ದಾರೆ. ದೇವರವರಿಗೆ ಸದಾ ಅವಕಾಶ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ಮಾರುತಿನ ಗಂಜಾಳ ಅವರಿಗೆ ನಾನು ತುಂಬ ಆಭಾರಿಯಾಗಿದ್ದೇನೆ. ಅವರಿಗೆ ದೇವರು ಆರೋಗ್ಯ.
ನೋಡಿದ್ರು ಬರೀ ಗುಂಡಾಗಿರಿ, ರೌಡಿಸಂ ಇದೇ ಹೆಚ್ಚಾಗಿದೆ ಈ ನಾಡಿನಲ್ಲಿ. ಇದಕ್ಕೆಲ್ಲ ಕಡಿವಾಣ ಹಾಕ್ಬೇಕಂದ್ರೆ ನಮ್ಮ ಮೇಲಾಧಿಕಾರಿಗಳು ನಮಗೆ ಸಪೋರ್ಟ್ ಕೂಡ ಕೊಡ್ತಾ ಇಲ್ಲ. ಅಷ್ಟೇ ಅಲ್ಲದೆ ಈ ರಾಜಕೀಯ ಕಪಿಮುಷ್ಟಿಯಲ್ಲಿ ಸತ್ತು ಹೋಗಿರುವ ಈ ಕಾಕಿಯ ಶಕ್ತಿ ಎಷ್ಟೋ ದಕ್ಷ ಅಧಿಕಾರಿಗಳು ನಿಷ್ಠೆಯಿಂದ ಕೆಲಸ ನಿರ್ವಹಿಸಿದ್ರು ಏನೂ ಪ್ರಯೋಜನವಾಗಿದೆ. ಇಂದು ಯಾರೇನೇ ಮಾಡಿದರು ನಮ್ಮ ದೇಶವನ್ನು ಸುಧಾರಿಸಲು ಸಾಧ್ಯವಿಲ್ಲ.
Hello ACP.
ಯಾರು?
ಯಾರು? ಏಯ್! ಈ ಕಲಿಯುಗದ ಕರೋಡಪತಿ ಕಿಲ್ಲರ್ ಕಿರಾತಕಂತ ನನ್ನ ಹೆಸರು. ಯಾರೆಂದು ಕೇಳುತ್ತಿರಲ್ಲ ಸಾಹೇಬ್.
ಹಲೋ ಮಿಸ್ಟರ್, ನೀವು ಕರೋಡಪತಿ ಆದ್ರೇನೋ ಕುಬೇರನಾದರೇನೋ, ಇಲ್ಲಿಗೆ ಬಂದ ಮೊದಲ ಕಾರಣ ಹೇಳು.
ಕಾರಣ? ಏಯ್! ನೋಡು ಅಮರ್, ಕಾರಣವಿಲ್ಲದೆ ಕಾಲ ಕೀಳುವನಲ್ಲ ಈ ಕಿರಾತಕ. ನಾ ಮಾಡುವ ಕಳ್ಳ ಕಾರ್ಯದಲ್ಲಿ ಕಾಲು ಕೆದರಿಕೊಂಡು ನನ್ನ ಬಿಸ್ನೆಸ್ಗೆ ತಲೆ ಹಾಕ್ತಿದ್ಯಾ? ಬುದ್ಧಿ ಹೇಳಲು ಹೋಗಲು ಬಂದಿದ್ದೇನೆ.
ಬುದ್ಧಿ ಹೇಳಲು ನನ್ನ ಎತ್ತ ತಂದೆಯೂ ಅಲ್ಲ, ವಿದ್ಯಾಭ್ಯಾಸದ ಕಲಿಸಿದ ಗುರುನೂ ಅಲ್ಲ, ನಮ್ಮ ಪೊಲೀಸ್ ಅಧಿಕಾರಿ ಮೊದಲೇ ಅಲ್ಲ. ಅವಶ್ಯಕತೆ ನನಗಿಲ್ಲ. ನೀನಿನ್ನು ಹೊರಟೋಗಬಹುದು.
ತಂದೆ, ಗುರು, ಅಧಿಕಾರಿ. ತಂದೆ ಇಲ್ಲದ ಅನಾಥ ಮಕ್ಕಳಿಗೆ ತಂದೆಯಾಗಿ, ಗುರು ಇಲ್ಲದೆ ತಿರುಗುತ್ತಿರುವ ಯುವಕರಿಗೆ ಅಂಡರ್ ವರ್ಲ್ಡ್ ಗುರುವಾಗಿ, ನಿಮ್ಮಂತ ಅಧಿಕಾರಿಗಳ ಅಧಿಕಾರ ನಡೆಸುವ ಅಧಿಪತಿ ಕಿರಾತಕ.
ಏ ಕಿರಾತಕ, ಇದು ನಿನ್ನ ವೇದ ವಾಕ್ಯ ಕೇಳಲು ಇದು ನಿನ್ನ ಮನೆಯಲ್ಲ, ಪೊಲೀಸ್ ಸ್ಟೇಷನ್. ಜಾಸ್ತಿ ಮಾತನಾಡಿದ್ರೆ ಒದ್ದು ಒಳಗಾಕಬೇಕಾಗುತ್ತದೆ, ಹುಷಾರ್.
ಏ ಸಮರ! ಏಯ್! ಜೈಲು! ಏಯ್!
ಈ ಕಿಲ್ಲರ್ ಕಿರಾತಕನನ್ನು ಒದ್ದು ಒಳಗಾಕುವ ಜೈಲು ಜೈಲು ಯಾ ಚೂತ್ಯ ನನ್ನ ಮಗನಿಂದ ಸಾಧ್ಯ ಇಲ್ಲಲೇ ಅದು.
ಏ ಕಿರಾತಕ, ಇನ್ನೊಂದು ಮಾತನಾಡಿದರೆ ಒದ್ದೊಳಗಾಕಬೇಕಾಗುತ್ತದೆ. Be careful.
ಹುಷಾರ. ಲೇ ಆಫೀಸರ್, ನಿಮ್ಮಂತ ಅಧಿಕಾರಿಗಳು ಹಳ್ಳಿಯಿಂದ ಹಿಡಿದು ದಿಲ್ಲಿಯವರೆಗೆ ನನ್ನ ಬೂಟ್ ಪಾಲಿಶ್ ಮಾಡ್ತಿರುವಾಗ ನೀನ್ಯಾವ ಲೆಕ್ಕ?
ಲೇ ಕಿರಾತಕ,
ನನ್ನೇ ಒದ್ದೊಳಗ ಹಾಕುವ ಕುಣ್ಣಿ.
ಏ ಕಿರಾತಕ, ಇದು ಕುನ್ಯಾಲಯೇ ಸಿಕ್ಕಲ್ಲೇ ಶರೀರ ಸೆಳಿ ಸಿಗಿದು ತೋರಣವೇರಿಸುವ ಸರ್ಕಾರದ ಸಿಂಹ. ಹೆಚ್ಚಿಗೆ ಹಾರಾಡಿದರೆ ಎನ್ಕೌಂಟರ್ ಮಾಡಿ ಬಿಸಾಕ್ಬಿಡುವೆ ನಿನ್ನ ಬಾಡಿ.
ಎನ್ಕೌಂಟರ್? ಏ ಅಮರ, ಈ ಕಿರಾತಕನನ್ನ ಕಾಡು ಕೋಣವೆಂದು ತಿಳಿದುಕೊಂಡು ಯಾವ ಎನ್ಕೌಂಟರ್ ಮಾಡಲಕ? ನಿಮ್ಮಂತ ಅಮರ್ಗಳನ್ನು ಕೊಂದು ಹಾಕುವ ಕಾಡು ಮೃಗ ಇದು.
ಏ ಕಿರಾತಕ, ನಿಮ್ಮಂತ ಕ್ರೂರ ಮೃಗಗಳನ್ನು ಮರಣ ಮೃದಂಗ ಬಾರಿಸುವ ಮೃತ್ಯುಂಜಯ ಈ ಅಮರ್.
ಮೃತ್ಯುಂಜಯ, ಏಯ್! ನಿಮ್ಮಂತ ಮೃತ್ಯುಂಜಯಗಳನ್ನು ಮಣ್ಣಲ್ಲಿ ಮುಚ್ಚಿ ಮಾರಣ ಹೋಮ ಮಾಡಿ ನರಹಂತಕನೆಂದು ಹೊರಹೊಮ್ಮಿದ್ದಾನೆ ಈ ಕಿಲ್ಲರ್ ಕಿರಾತಕ.
ಏ ಕಿರಾತಕ, ಏ ಕಿರಾತಕ, ಟ್ರೈನಿಂಗ್ ಫೀಲ್ಡ್ ಅಲ್ಲಿ ಇದ್ದಾಗಲೇ ಎದುರಿದವನಲ್ಲ, ಇನ್ನು ಇವಾಗ ಎದುರು ತಿಳಿದ್ರು ಯಾ? ಸುಮ್ಮನೆ ಹೋದರೆ ಸರಿ, ಇಲ್ಲವಾದರೆ.
ಇಲ್ಲವಾದರೆ? ಏ ಅಮರ್, ಇಲ್ಲವಾದರೆ ಏನ್ ಮಾಡ್ತೀಯ? ನೋಡು ಅಮರ್, ನಿನಗೆ ಎಷ್ಟು ಹಣ ಬೇಕು ಕೇಳು, ಕೊಡ್ತೀನಿ. ಬಟ್ ನನ್ನ ಬಿಸ್ನೆಸ್ ನಲ್ಲಿ ತಲೆ ಹಾಕಬೇಡ.
ಲೇ ಕಿರಾತಕ, ನಿನ್ನಂತ ಲಜ್ಜ ಎಂಬ ಲುಚ್ಚಗಳನ್ನು ಹುಚ್ಚಿ ಕಳಿಸೋವರೆಗೂ ಖತರ್ನಾಕ್ ಹಾಕಿ ಹಾಕಿರೋ ನೈ ಅಮರ್. ಹೆಚ್ಚಿಗೆ ಹಾರಾಡಿದರೆ ಅಡ್ಡಡ್ಡ ಕತ್ತರಿಸಿ ಬಿಡುವೆ.
ಲೇ ಅಮರ್, ನಿನ್ನಂತ ಆಫೀಸರ್ಗಳನ್ನು ಮೇಲಧಿಕಾರಿಯಿಂದ ಆವಾಜ್ ಹಾಕಿಸಿ ಮುಚ್ಕೊಂಡಿರಲು ಆರ್ಡರ್ ಮಾಡಲೇಬೇಕು. ಅಂದಾಗಲೇ ನನ್ನ ಕಳ್ಳ ಕಾರ್ಯ ಸಲೀಸಾಗಿ ನಡೆಯುತ್ತದೆ.
ಹೋಗು ಹೋಗು ಕಿರಾತಕ, ಹೋಗು.
ಬರ್ತೀನಿ, ಗುಡ್ ಬೈ.
ಹೋಗು ಹೋಗು ಕಿರಾತಕ, ಹೋಗು. ನಿನ್ನಂತ ಕಿಲ್ಲರ್ಗಳನ್ನು ಹೇಗೆ ಹಾಕಬೇಕನ್ನೋದು ಈ ಅಮರ್ಗೆ ಚೆನ್ನಾಗಿ ಗೊತ್ತು. ಗಂಡಗೆ ಎದುರಿಲ್ಲ, ದಾಳಿಗೆ ಎದುರಿಲ್ಲ, ದಾಸನ ಗಂಟೆಗೆ ಎದುರೇನಾ?
ವಿಷವ ನುಂಗಿರುವ ಸರ್ಪ ಹಿಡಿದಿರುವ ಶಿವನು, ಉರಿವ ಬೆಂಕಿಯನ್ನೇ ಕಣ್ಣಲ್ಲಿಟ್ಟಿರುವ ಭವನು, ವೇಷ ಬಂದಾಗ, ರೋಷ ತಂದಾಗ, ವೈರಿ ಕಂಡಾಗ, ಶಾಂತಿ ಸತ್ತಾಗ.
ಲೇ ಸುರೇಖ, ನಿನ್ನ ಸೌಂದರ್ಯವನ್ನು ಸವಿಯಬೇಕೆಂದು ನನ್ನ ಮನಸ್ಸು ಹಾತೊರೆತಿದೆ. ಬಟ್ ಅದು ಫಲಿಸುವ ಸುಸಮಯ ಇದಾಗಿದೆ. ಅದಕ್ಕೋಸ್ಕರ ನನ್ನ ಸರ್ವಸ್ವವು ಸವಿದು ಹೋಗಿದೆ ಸುರೇಖ. ಸಮುದ್ರ ಎಂಬ ಸ್ತ್ರೀಲಿಂಗದಲ್ಲಿ ತಿಮಿಂಗಿಲ್ನಂತೆ ಒಳ ಹೋಗುವ ನುಸುಳಿ ಶೀಲವೆಂಬ ಸುನಾಮಿ ಎಬ್ಬಿಸಿ ಸ್ತ್ರೀಲಿಂಗದ ಸರ್ದಾರ ನಾನಾಗದಿದ್ರೆ ನನ್ನ ಹೆಸರು ಕಾಂತಿದೂತ ಕಾಮೇಂದ್ರನೇ ಅಲ್ಲ.
ರೀ ಮಿಸ್ಟರ್, ಸ್ವಲ್ಪ ದಾರಿ ಬಿಡಿ.
ಮಿಸ್ಟರ್, ಏಯ್! Wonderful, very wonderful jokes, Surekha.
ಇದು ಜೋಕ್ಸ್ ಅಲ್ಲ, ಸತ್ಯವನ್ನೇ ಹೇಳ್ತಾ ಇದ್ದೀನಿ.
ಅಂದರೆ ನೀನು ಹೇಳುತ್ತಿರುವುದು?
ಪರಪುರುಷರಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತನಾಡುವುದು ಸ್ತ್ರೀಯರ ಧರ್ಮ.
ಪರಪುರುಷ? ಏಯ್! ಏ ಸುರೇಖ, ನಿನ್ನ ಕರ್ಮದ ಕೊರಳಿಗೆ ಧರ್ಮದ ತಾಳಿ ಕಟ್ಟಿ ಧರ್ಮ ಪತ್ನಿಯಾಗಿ ಸ್ವೀಕರಿಸಬೇಕೆಂದ ಈ ಕಾಮೇಂದ್ರ ನಿನಗೆ ಪರಪುರುಷನೇ?
ನೋಡು ಕರ್ಮೇಂದ್ರ, ನಿನಗೆ ಕೈ ಮುಗಿದು ಕೇಳ್ತಾ ಇದ್ದೇನೆ, ದಯವಿಟ್ಟು ನನ್ನನ್ನ ಮರ್ತು ಬಿಡು.
ಲೇ ಸುರೇಖ, ಮಾಡಿದ ಪ್ರೀತಿಯನ್ನು ಮರ್ತು ಬಿಡು ಅಂತ ಹೇಳ್ತಾರಲ್ವಾ, ನಾಚಿಕೆ ಆಗಲ್ವೇ ನಿನ್ನ ಜನ್ಮಕ್ಕೆ?
ಹೌದು ಕಾಮೇಂದ್ರ, ಯಾಕಂದ್ರೆ ಬರಿದಾದ ನನ್ನ ಕೊರಳಿಗೆ ತಾಳಿ ಕಟ್ಟಿ ನಾನೀಗ ಮತ್ತೊಬ್ಬರ ಸೊತ್ತು.
ಅಂದರೆ ನೀನು ಹೇಳುತ್ತಿರುವುದು?
ಹೌದು, ಬರಿದಾದ ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ನಾನೀಗ ಮಡದಿಯ ಸ್ಥಾನದಲ್ಲಿದ್ದೇನೆ. ನಾನೀಗ ಸಮರದ ಸತಿಯಾಗಿದ್ದಾಳೆ ಈ ಸುರೇಖ.
ಈಗ ಮಹೇಂದ್ರ ಸುರೇಖನ ಸೌಂದರ್ಯ ಸವಿಯಬೇಕೆಂಬ ಆಸೆ ಮಡಗಟ್ಟಿ ಹೋಗಿತು. ನಾನು ಹೇಳಿದಂತೆ ಕೇಳಿದರೆ ಸರಿ, ಇಲ್ಲವಾದರೆ ಬಲವಂತವಾಗಿ ಬಲಾತ್ಕಾರ ಮಾಡಬೇಕಾಗುತ್ತದೆ. ನೋಡು ಸುರೇಖ, ಯಾವನ ಕಟ್ಟಿದ ತಾಳಿಯನ್ನು ಹೊತ್ತು ತಿರುಗ್ತೀವಲ್ಲ, ಬಿಚ್ಚಿ ಬಿಸಾಕಿ ಬಿಡೋದನ್ನು.
ಕರ್ಮೇಂದ್ರ, ನೋ, ಕಟ್ಟಿದ ತಾಳಿಯನ್ನ ಬಿಚ್ಚಿ ಬಿಸಾಕೋದಕ್ಕೆ ನನ್ನಿಂದ ಸಾಧ್ಯ ಇಲ್ಲ.
ನೋಡು ಸುರೇಖ, ಒಂದೇ ಒಂದು ಮಾತು ಹೇಳ್ತೇನೆ ಕೇಳಿಕೋ. ಕಟ್ಟಿದ ನಿನ್ನ ತಾಳಿಯನ್ನು ಬಿಚ್ಚಿ ಬಿಸಾಕಿ ಈ ಕಾಮೇಂದ್ರನ ಸತಿಯಾದರೆ ಸರಿ, ಇಲ್ಲವಾದರೆ ಬಲಾತ್ಕಾರ ಮಾಡಿ ನಿನ್ನ ಬಾಳನ್ನೇ ಬರಡು ಮಾಡಿಬಿಡ್ತಾನೆ ಈ ಕಾಮೇಂದ್ರ.
ನೋಡು ಕರ್ಮೇಂದ್ರ, ನಮ್ಮ ಭಾರತ ಸಂಸ್ಕೃತಿಯಲ್ಲಿ ಹೆಣ್ಣಿಗೆ ಜೀವನದಲ್ಲಿ ಒಂದೇ ಒಂದು ಸಾರಿ ಮದುವೆ ಅಂತ ಆಗುತ್ತೆ. ಅದೀಗಾಗಲೇ ನನ್ನ ಜೀವನದಲ್ಲಿ ಆಗೋಗಿದೆ. ನಾನೀಗ ಮಾಂಗಲ್ಯ ಕಟ್ಟಿಸ್ಕೊಂಡ ಮುತ್ತೈದೆ.
ಮುತ್ತೈದೆ, ಮುತ್ತೈದೆಯರ ಕಥೆಯನ್ನು ಹೇಳ್ತೇನೆ, ಚಿತ್ತವಿಟ್ಟು ಕೇಳು ಸುರೇಖ. ಮಾಂಗಲ್ಯ ಕಟ್ಟುವ ಮಂಟಪದಲ್ಲಿ ಮತ್ತೊಬ್ಬನೊಂದಿಗೆ ಹೋಗಿ ಕಾಮತೃಷ ತೀರಿಸಿಕೊಂಡು ಬಂದು ಮತ್ತೆ ಮಾಂಗಲ್ಯ ಕಟ್ಟಿಸಿಕೊಂಡ ಬಂಡ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಮಿಂಡನಿಗೋಸ್ಕರ ಗಂಡನನ್ನು ರುಂಡ ತೆಗೆದು ತಿಪ್ಪೆಯಲ್ಲಿ ಬಿಸಾಕಿ 3 ದಿನಗಳವರೆಗೆ ಮುತ್ತೈದೆಯಾಗಿ ಬಾಳಿದ ಬಂಡರನ್ಯರಷ್ಟಿಲ್ಲ ಈ ನಿನ್ನ ಹಾಳು ಜಗದಲ್ಲಿ. ಪ್ರಥಮ ರಾತ್ರಿ ಗಂಡನಿಗೆ ಮದ್ದು ಬೆರೆಸಿ ಊಟಕ್ಕೆ ಹಾಕಿಕೊಟ್ಟು ಮಿಂಡನೊಂದಿಗೆ ಮೋದಾಟ ಆಡಿ ಬಂದು ಮೋಸದ ಮುತ್ತೈದೆಯರಷ್ಟಿಲ್ಲ ಈ ನಿನ್ನ ಹಾಳು ಜಗದಲ್ಲಿ. ಮದುವೆ ಆಗದೆ ಮತ್ತೊಬ್ಬನೊಂದಿಗೆ ಚಕ್ಕಂದ ಆಟವಾಡಿ ಆ ಮಗುವನ್ನು ಯಾರಿಗೂ ಗೊತ್ತಿಲ್ಲದಾಗೆ ಮಸಣಕ್ಕೆ ಕಳುಹಿಸಿ ನಾನೇ ಪತಿರತಿ ಅಂತ ಹೇಳಿ ಮತ್ತೊಬ್ಬನನ್ನು ಮದುವೆ ಆಗುವ ಬಂಡ ಸುಳೆರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಲೇ ಸುರೇಖ, ನಿನ್ನ ಮುತ್ತೈದೆಯರ ಚರಿತ್ರೆ ಸಾಕೇ ಬೇಗ.
ಥು ಪಾಪಿ, ಒಂದು ಗರತಿ ಹೆಣ್ಣಿನ ಬಗ್ಗೆ, ಈ ಸಮಾಜದ ಹೆಣ್ಣುಗಳ ಬಗ್ಗೆ ಅಲ್ಲದ ಸಲ್ಲದ ಮಾತನಾಡುವ ನೀನು, ನೀನೊಬ್ಬ ಮನುಷ್ಯನಲ್ಲ, ರಾಕ್ಷಸ. ಒಂದು ಹೆಣ್ಣಿನ ಬಗ್ಗೆ ಈ ರೀತಿ ಮಾತಾಡಿದ್ದೆ ಹೋದಾದ್ರೆ ನಿನ್ನಂತ ಕಾಮುಕನನ್ನ ಮೆಟ್ಟಿಂದ ಹೊಡಿಬೇಕಾಗುತ್ತೆ ಜೋಕೆ.
ಹುಷಾರ್. ಏಯ್! ಏಯ್! ಬಟ್ಟಲ ಮೋರೆಯ ಬಣ್ಣದ ಚಿಟ್ಟೆ, ಈ ಸೃಷ್ಟಿಗೆ ಸಾಮ್ರಾಜ್ಯನಾದ ಈ ಕಾಮೇಂದ್ರನಿಗೆ ಮೆಟ್ಟಿನಿಂದ ಹೊಡಿತೀನಿ ಅಂತ ಹೇಳಿದೆ. ಆ ಕೆಟ್ಟ ಸುಳೆ, ಮುಗೀತು ನಿನ್ನ ಸೀನ.
ಥು, ಪಾಪಿ. ನನ್ನನ್ನ ಸೂಳೆ ಅಂತ ಹೇಳ್ತೇನೋ ಲೇ? ನನ್ನನ್ನ ಸೂಳೆ ಅನ್ನುವ ನೀನು, ನಿನ್ನ ಹೆತ್ತ ತಾಯಿ ಕೂಡ ಸೂಳೆಯಾಗಿರ್ಬೇಕಲ್ವೇ?
ಏಯ್, ಹುಚ್ಚ ಆದರ ಹೆಣ್ಣೆ. ಹೆಚ್ಚಿಗೆ ಉತ್ತರಿಸಿದ ಈ ಕಾಮೇಂದ್ರನಿಗೆ ಸತಿಯಾದರೆ ಸರಿ, ಇಲ್ಲವಾದರೆ ಬಲವಂತವಾಗಿ ಬಲಾತ್ಕಾರ ಮಾಡಬೇಕಾಗುತ್ತದೆ.
ಕೈ ಬಿಡೋ ಅವಳನ್ನು. ಲೇ ಕಾಮೇಂದ್ರ, ಕೈ ಬಿಡೋ ಅವಳನ್ನು.
ಏಯ್, ಈ ಕಾಮೇಂದ್ರನ ಕಾರ್ಯಕ್ಕೆ ಕೈ ಹಾಕಿದ ನೀನ್ಯಾರು ಕೊಂಡಿಲೇ?
ನಿಮ್ಮಂತ ನರಭಕ್ಷಕರನ್ನು ಒದ್ದು ಶಿಕ್ಷೆ ಕೊಡಲು ಬಂದ, ಇಂಥ ಸ್ತ್ರೀಯರನ್ನು ರಕ್ಷಿಸಲು ಬಂದ ರಕ್ಷಕ.
ನೀನ್ಯಾವ ರಕ್ಷಕನಲೇ?
ಅಬಲೆಯರ ಮೇಲೆ ಅತ್ಯಾಚಾರ ಮಾಡುತ್ತಿರುವ ನಿಮ್ಮಂತ ನರಭಕ್ಷಕರನ್ನು ಒದ್ದು ಶಿಕ್ಷೆ ಕೊಡಲು ಬಂದ ಆ ರಕ್ಷಕ ಈ ಅಮರ್.
ಆ ರಕ್ಷಕ? ಏಯ್! ಲೇ ಅಧಿಕಾರಿ, ಆ ರಕ್ಷಕನೆಂದು ಹಾರಾಡಿದರೆ ನಿನ್ನ ಅಂಗಾಂಗಗಳನ್ನು ಕತ್ತರಿಸಿ ಹಾಕಿ ಚೆಲ್ಲಬೇಕಾಗುತ್ತದೆ. ಎಚ್ಚರ!
ಲೇ ಕಾಮೇಂದ್ರ, ಲೇ ಕಾಮೇಂದ್ರ, ನನ್ನ ದೇಹ ಇಬ್ಬಾಗ ಮಾಡುವವರೆಗೂ ನಾನೇನು ಕೈ ಕಟ್ಟಿ ಕುಳಿತುಕೊಳ್ಳಲು ಶಿಖಂಡಿ ಅಲ್ಲಲೇ. ಆ ಪರಮಶಿವನಷ್ಟು ಶಕ್ತಿ ಸಾಮರ್ಥ್ಯವಾದ ಶಿಕಾರಿ ನಾನು.
ಶಿಕಾರಿ! ಏಯ್! ಶಿಕಾರಿ ಅಲ್ಲಲೇ ನೀನು, ಅಧಿಕಾರದ ಅಹಂಕಾರಿ. ಅಧಿಕಾರ ಇದೆ ಅಂತ ಹಾರಾಡಿದರೆ ಈ ಶ್ರೀಮಂತನ ಕೈಯಲ್ಲಿ ಆಗುವ ಬಿಕಾರಿ. ನಾನು ಮೊದಲೇ ದೊಡ್ಡ ದುರಂಕಾರಿ.
ಏ ಕಾಮೇಂದ್ರ, ಈ ಸಿಂಹ ಸರ್ಕಾರಿ. ನನ್ನ ಕಾಕಿ ಅವತಾರ ನೋಡಿದ್ರೆ ನೀ ಹೋಗುವೆ ರಕ್ತಕಾರಿ. ನಾನೊಬ್ಬ ದಕ್ಷ ಕ್ರಾಂತಿಕಾರಿ.
ಕ್ರಾಂತಿಕಾರಿ? ಏಯ್! ಲೇ ಅಧಿಕಾರಿ, ಈ ಹೆಪ್ಪುಲಿಯ ವಿಷಯದಲ್ಲಿ ಅಡ್ಡಾಯಿಸಿ ಬಂದು ಅರಗಾಯ ಮಾಡಿದೆ. ಏ ಸುರೇಖ, ಮತ್ತೆ ಬರ್ತೀನಿ.
ನೋಡಿ ನೋಡಿ ಅಮರ್, ಸರಿಯಾದ ಸಮಯಕ್ಕೆ ಬಂದು ಆ ಕಾಮಕನಿಂದ ನನ್ನನ್ನು ಕಾಪಾಡಿದ್ರಿ. ನಿಮಗೆ ನನ್ನ ಧನ್ಯವಾದಗಳು.
ಅದೇನಿಲ್ಲ ಸುರೇಖ, ಜನಸಾಮಾನ್ಯರನ್ನು ಕಾಪಾಡೋದು ನಮ್ಮ ಪೊಲೀಸ್ನವರ ಕರ್ತವ್ಯ. ಅಂಥದ್ರಲ್ಲಿ ಮುಂದೆ ನನ್ನ ಬಾಳ ಸಂಗಾತಿಯಾಗಿ ಬರುವ ನಿನ್ನನ್ನು ಕಾಪಾಡದಿದ್ದರೆ ಹೇಗೆ?
ನೋಡಿ ಮಿಸ್ಟರ್ ಅಮರ್, ಸಂಗಾತಿ ಆಗುವ ವಿಷಯವನ್ನ ಮರ್ತು ಬಿಡಿ ಪ್ಲೀಸ್.
ಸುರೇಖ, ಏನು ಹೇಳುತ್ತಿದ್ದೀಯಾ ನೀನು?
ಹೌದು ಅಮರ್, ಸತ್ಯವನ್ನೇ ಹೇಳ್ತಾ ಇದ್ದೇನೆ.
ಸುರೇಖ, ನಿನಗೆ ಹುಚ್ಚು ಹಿಡಿದಿದೆಯಾ? ಮದುವೆ ಆಗುತ್ತೇನೆಂದು ಹೇಳಿ ಈಗ ಏನೋ ಕತೆ ಕಟ್ಟುತ್ತಿರುವೆ.
ಅಮರ್, ನನ್ನನ್ನು ಕ್ಷಮಿಸಬೇಡಿ. ಯಾರ್ದೋ ಮಾತನ್ನ ಕೇಳಿ ನಿಮ್ಮನ್ನ ಪ್ರೀತಿ ಮಾಡಿ ತಪ್ಪು ಮಾಡಿಬಿಟ್ಟೆ, ಮೋಸ ಮಾಡಿಬಿಟ್ಟೆ ನಿಮ್ಮನ್ನ.
ಸುರೇಖ, ಸುರೇಖ, ನನ್ನ ಬಾಳ ಬರೀ ದುಃಖದ ಸಾಗರವಿದೆ.
ಹೌದು, ನಾನು ಹೇಳೋ ಮಾತು ಸತ್ಯನೇ ಇದ್ದೀನಿ. ನಾನು ಸತ್ಯವನ್ನೇ ಹೇಳ್ತಾ ಇದ್ದೀನಿ. ನೋಡಿ, ನಿಮಗೆ ನಂಬಿಕೆ ಇಲ್ಲ ಅಂದರೆ ನನ್ನ ಕೊಳ್ಳಲಿರುವ ಈ ಮಾಂಗಲ್ಯವನ್ನು ನೋಡಿ. ಈಗಲಾದರೂ ನಿಮಗೆ ನಂಬಿಕೆ ಬಂತು ತಾನೆ?
ಅಯ್ಯೋ ವಿಧಿಯೇ, ಯಾರನ್ನು ನಂಬುವುದು ಯಾರನ್ನು ಬಿಡುವುದು ಒಂದು ತಿಳಿಯದಾಗಿದೆ ನನಗೆ.
ನೋಡಿ ಅಮರ್, ನನ್ನನ್ನು ದಯವಿಟ್ಟು ಕ್ಷಮಿಸ್ಬಿಡಿ. ನನಗೆ ಲೇಟ್ ಆಗುತ್ತೆ, ನಾನಿನ್ನು ಬರ್ತೀನಿ.
ಅಯ್ಯೋ ವಿಧಿಯೇ, ನನ್ನ ಬಾಳಲ್ಲಿ ಬರೀ ದುಃಖದ ಸಾಗರವೇ ಇದೆ. ಬಾಲ್ಯದಲ್ಲಿ ತಾಯಿ ಪ್ರೀತಿ ಸಿಗದ ನತದೃಷ್ಟ ನಾನು. ಮೆಚ್ಚಿದ ಹುಡುಗಿಯನ್ನು ಮಡದಿಯನ್ನಾಗಿ ಮಾಡಿಕೊಳ್ಳಬೇಕೆಂದರೆ ಅವಳು ಧಿಕ್ಕರಿಸಿ ಹೋದಳು. ಪ್ರೀತಿ ವಾತ್ಸಲ್ಯ ಕಾಣದ ನತದೃಷ್ಟ ನಾನು.
ಬ್ರಹ್ಮ ಬರೆದ ಹಾಳೆಯಲ್ಲಿ ಅಂತ ಹೇಳಿದೆ, ಸುಖ ದುಃಖ ಎರಡು ಅವನ ಸೂತ್ರದಲ್ಲಿದೆ. ಬ್ರಹ್ಮ ಬರೆದ ಹಾಳೆಯಲ್ಲಿ ಅಂತ. ನಮ್ಮೆಲ್ಲರನ್ನು ಒಂದುಗೂಡಿಸಿದ ಶ್ರೀ ದುರ್ಗಾ ಪರಮೇಶ್ವರಿ ಮಾರುತೇಶ್ವರ ನಾಟಕ ಸಂಘಕ್ಕೆ ಜಯ ಮಗ. ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ದೀನಬಂಧು ದಯಾಳು ಸಿಂಧು ಕರುಣಿಸುವಾಯೋ ಜಗದೀಶ, ಕರುಣಿಸು ಕಾಯೋ ಓ ಜಗದೀಶ. ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣ ಸಾಗರ. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಕನ್ನಡ ಮಾತಾ ಕಿ!
ಜೈ!
ವಂದೇ ವಂದೇ!
ಮಾತರಂ! ಮಾತರಂ!
ಏನೇ ಬರಲಿ ಒಗ್ಗಟ್ಟಿರಲಿ.
ಒಗ್ಗಟ್ಟಿರಲಿ.
ಎಲ್ಲರಿಗೂ ಶುಭ ಶುಭ ಶುಭ.
ಧನ್ಯವಾದಗಳು ಎಲ್ಲರಿಗೂ.
ಎಲ್ಲರಿಗೂ ಧನ್ಯವಾದ.